ಏನು ಹೋಗ್ಬೇಕು ಅಂದ್ರೆ ಸಿನಿಮಾ ಫಸ್ಟ್ ಫಿಲ್ಮ್ ಮಾಡೋದೊಂದು ಶೋಕಿನೇ ಅನ್ಬೋದು ಸರ್. ಇದು ಚೇಂಜ್ ಆಫ್ ಆಸ್ ಪ್ರೊಡ್ಯೂಸರ್ ನಾನು ಹೇಳ್ತಿರೋದು. ಹೊಸದಾಗಿ ಬರೋರಿಗೆ ಮತ್ತೆ ಕೆಲ ದೊಡ್ಡ ದೊಡ್ಡ ಹೀರೋಗಳದ್ದು ಆಗ್ತದೆ ಸರ್. ಇದು ಈ ಸಂಸ್ಕೃತಿ ಹೋಗ್ಬೇಕು. ಏನಾಗ್ತಿದೆ, ಸಿನಿಮಾ ಅನ್ನೋದು ಎಂಟರ್ಟೈನ್ಮೆಂಟ್ ಮೀಡಿಯಮು. ಒಬ್ಬ ಪ್ರೇಕ್ಷಕ ದುಡ್ಡು ಕೊಟ್ಟು ಸಿನಿಮಾ ನೋಡಕ್ ಬಂದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳಬೇಕು. ಇಲ್ಲಿ ಫ್ರೀ ಟಿಕೆಟ್ ಕೊಟ್ಟು ಮೂವತ್ತು ರೂಪಾಯಿ ಐವತ್ತು ರೂಪಾಯಿ ಕೊಟ್ಟು ಮತ್ತೆ ಅದನ್ನ ಮಾಡ್ತಾ ಇರೋರು ತಪ್ಪಿಲ್ಲ. ಈಗ ಒಬ್ಬ ಪ್ರೊಡ್ಯೂಸರ್ ಒಪ್ಕೊಂಡ್ರೆ ಅಥವಾ ಟೀಮ್ ಅವ್ರು ಒಪ್ಕೊಂಡ್ರೆ ತಾನೇ ಅದನ್ನ ಬೇರೆಯವ್ರು ಮಾಡ್ತಾರೆ. ಈಗ ನೀವು ನೀವು ಕೆಲಸ ಮಾಡ್ತೀರಿ, ಇನ್ನೊಬ್ರು ಮಾಡ್ತಾರೆ ಅಂದ್ರೆ ನೀವು ನಿಮಗೆ ನಾನು ಒಪ್ಕೊಂಡ್ರೆ ನೀವು ಮಾಡ್ತೀರಿಲ್ಲ, ನೀವು ಅದು ಮಾಡೋದಿಲ್ಲ. ಸೊ ಜನಗಳು ಫಸ್ಟ್ ನನಗೂ ಹೇಳಿದ್ರು ತುಂಬಿಸ್ಬೇಕಿತ್ತು, ತಮಟೆ ಹೊಡೆಸಿ ಮಾಡಿ ಸರ್. ಅದೇ ನಾನು ಇಲ್ಲಿ ಕುತ್ಕೊಂಡು ಹೇಳ್ತೇನೆ, ನಾನು ಹೀರೋ ಪಕ್ಕ ಕುತ್ಕೊಂಡು ಅಂತಲ್ಲ, Sharan ಸರ್ ನನಗೆ ಒಂದು ದಿವಸ ಸರ್ ಕಟ್ಔಟ್ ಎಲ್ಲ ಹಾಕ್ಸ್ತಾ ಇದ್ದೀರಾ, ಎಷ್ಟು ಕಟ್ಔಟ್ ಹಾಕ್ಸ್ತೀರಾ, ಥಿಯೇಟ್ರಲ್ಲಿ ಜನ ತುಂಬಿಸ್ತಾ ಇದ್ದೀರಾ, ತಮಟೆ ಹೊಡೆಸ್ತಾ ಇದ್ದೀರಾ, ನನಗೆ ಹಾರ ಹಾಕಿದ್ದೀರಾ ಸರ್. ಇದೆರಡನೇ ಸಿನಿಮಾ, ಇದನ್ನು ಯಾವತ್ತೂ ಕೇಳಲ್ಲ ಸರ್, ಕೇಳಲಿಲ್ಲ ನನಗೆ. ಇದನ್ನ ಗಂಟಾ ವರ್ಷವಾಗಿ ಹೇಳ್ತೀನಿ, ನಮ್ಮ ಖುಷಿಗೆ ನಮ್ಮ ತೃಪ್ತಿಗೆ ನಾನು ಕಟ್ಔಟ್ ಹಾಕ್ಬೋದು, ಹಾರಗಳು ಹಾಕ್ಸೋದು, ಥಿಯೇಟರ್ ಡೆಕೋರೇಷನ್ ಇವೆಲ್ಲ ಹಾಕಿದ್ದೀನಿ. ಈ ಸಂಸ್ಕೃತಿ ಅವ್ರಲ್ಲಿ ಇಲ್ಲೇ ಇಲ್ಲ ಸರ್, ತುಂಬಾ ಸಿಂಪಲ್, ಯಾವುದೇ ಇದಾಗಬಹುದು. ಸೊ ಈಗ ಅವ್ರು ನನ್ನ ಪ್ರೆಷರ್ ಹಾಕಿ ಸರ್ ಫಸ್ಟ್ ಡೇ ಬೆಳಗ್ಗೆ ಥಿಯೇಟರ್ ಮುಂದೆ ಜನ ತುಂಬಿರ್ಬೇಕು ಸರ್ ಅಂದ್ರೆ ವಿಧಿನ ನಾನು ಮಾಡೇ ಮಾಡ್ತಿದ್ದೆ. ಹೀರೋ ಕೇಳಿದಾಗ ಮಾಡಲೇಬೇಕು, ಅದಿಲ್ಲ. ಮುಂದಿನ ದಿನಗಳಲ್ಲಿ ಇದು ಸಂಸ್ಕೃತಿ ಹೋಗ್ಬೇಕು ಅನ್ಕೊಂತೀನಿ. ಜನ ಥಿಯೇಟರ್ ದುಡ್ಡು ಕೊಟ್ಟು ಸರ್ ಸಿನಿಮಾ ಚೆನ್ನಾಗಿದೆ ಅಂದ್ರೆ ಮಾರ್ನಿಂಗ್ ಶೋ ಕಮ್ಮಿ ಇರ್ಬೋದು, ಜನ ಮಧ್ಯಾಹ್ನ ಕಮ್ಮಿ ಇರ್ಬೋದು, ಖಂಡಿತ ನೆಕ್ಸ್ಟ್ ಡೇ ಬರ್ತಾರೆ. ಇದು ಅದು ನನ್ನ ನನ್ನ ಸಿನಿಮಾಗಾಗಿದೆ. ಇದೊಂದು ಚೇಂಜ್ ಆಗಬೇಕು ಅಂತ ನಾನು ಅನ್ಕೊಂತೀನಿ. ಮತ್ತೆ ಫಸ್ಟ್ ಡೇಗೂ ಇದಕ್ಕೆ ತುಂಬಾ ಚೇಂಜಸ್ ಇದೆ, ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ ನನಗೆ. ಆ ಗೆಲುವು ಅನ್ನೋದು ಒಂದು ಟಾನಿಕ್ಕು, ತುಂಬಾ ಒಂದು ಕಾನ್ಫಿಡೆನ್ಸ್ ಬೇರೆ ಇದೆ. ಮುಂದೆ ಆ, ಈಗ ಒಂದು ನನಗೆ ಹೊಣೆಗಾರಿಕೆ ಬಂದಿದೆ, ಈಗ ತುಂಬಾ ದೊಡ್ಡ ಹಿಟ್ ಆಗಿರೋದ್ರೆ ಮುಂದಕ್ಕೆ ಈ ಟೀಮ್ ಇಟ್ಕೊಂಡು ಇನ್ನೇನು ಮಾಡಬೇಕು. ಈಗ ಈ ಸ ಈ ಒಂದು ಪ್ರಾಜೆಕ್ಟ್ ಆಗಿದೆ ಅಂದ್ರೆ ಮೂರು ಪಿಲ್ಲರ್ ತುಂಬಾ ಮುಖ್ಯ. ಆ, ನವನೀತ್ ಅವ್ರು ಕತೆ ಮಾಡಿರೋದಾಗ್ಬೋದು, ಆ ಕತೆ ಮಾಡಿದ್ರೆ ನಾನು ಸಿನಿಮಾ ಮಾಡ ಅಂತ ಅನ್ಕೊಂಡಿದ್ದು, ಅದನ್ನ Sharan ಸರ್ ಒಪ್ಕೊಂಡಿದ್ದು. ಸೊ ಮೂರು ಜನ ಒಂದು ಸರ್ಕಲ್ ಅದು, ನಾವು ಮೂರು ಜನ ಸೇರ್ಕೊಂಡು ಅನ್ಕೊಂಡಿದ್ದಕ್ಕೆ ಅದಾಗಿದೆ.